ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಹೇಮಾವತಿ ಲಿಂಕ್ ಕೆನಾಲ್ ವಿರೋಧಿಸಿ ಪ್ರತಿಭಟಿಸಿದ್ದ ಪ್ರತಿಭಟನಾಕಾರರ ಮೇಲಿನ ಕೇಸ್ ಹಿಂಪಡೆಯುವಂತೆ ಆಗ್ರಹಿಸಿ ಬಿಜೆಪಿ, ಜೆಡಿಎಸ್ ಹಾಗೂ ರೈತ ಮುಖಂಡರು ತುಮಕೂರು ಎಸ್ಪಿ ಕಚೇರಿಯಲ್ಲಿ ಪ್ರತಿಭಟನೆ ನಡೆಸಿ ಎಸ್ಪಿಗೆ ಕೇಸ್ ವಿತ್ಡ್ರಾ ಮಾಡುವಂತೆ ಮನವಿ ಸಲ್ಲಿಸಿದರು. ತುಮಕೂರು ಹೇಮಾವತಿ ಎಕ್ಸ್ಪ್ರೆಸ್ ಕೆನಾಲ್ ವಿರೋಧಿಸಿ ಮೇ 31ರಂದು ಬಿಜೆಪಿ, ಜೆಡಿಎಸ್ ಹಾಗೂ ವಿವಿಧ ರೈತಪರ ಸಂಘಟನೆ ಹೇಮಾವತಿ ಲಿಂಕ್ ಕೆನಾಲ್ ವಿರೋಧಿ ಹೋರಾಟ ಸಮಿತಿ ಪ್ರತಿಭಟನೆ ನಡೆಸಿತ್ತು. ಪ್ರತಿಭಟನೆ ತೀವ್ರ ಸ್ವರೂಪ ಪಡೆದ ಹಿನ್ನೆಲೆ ಕೆಲ ನಾಯಕರು ಹಾಗೂ ಸ್ವಾಮೀಜಿಗಳು ರೈತರ ಮೇಲೆ ಜಿಲ್ಲಾಡಳಿತ ಎಫ್ಐಆರ್ ದಾಖಲಿಸಿತ್ತು. ಈ ಹಿನ್ನೆಲೆಯಲ್ಲಿ ಸ್ವಾಮೀಜಿಗಳು ರೈತರ ಮೇಲಿನ ಕೇಸ್ ವಾಪಸ್ ಪಡೆಯುವಂತೆ ಆಗ್ರಹಿಸಿ ಹೇಮಾವತಿ ಲಿಂಕ್ ಕೆನಾಲ್ ವಿರೋಧಿ ಹೋರಾಟ ಸಮಿತಿ ತುಮಕೂರು ಎಸ್ಪಿ ಆಫೀಸ್ಗೆ ಮುತ್ತಿಗೆ ಹಾಕಲು ಕರೆ ಕೊಟ್ಟ ಬೆನ್ನಲ್ಲೇ ತುಮಕೂರು ಎಸ್ಪಿ ಕಚೇರಿ ಬಳಿ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಿದ್ದು ಪೊಲೀಸ್ ಸಿಬ್ಬಂದಿ ನಿಯೋಜಿಸಲಾಗಿತ್ತು. ಶಾಸಕ ಸುರೇಶ್ ಗೌಡ, ಎಂಟಿ ಕೃಷ್ಣಪ್ಪ, ಹೆಬ್ಬಾಕ ರವಿ, ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರು, ರೈತ ಮುಖಂಡರು ಎಸ್ಪಿ ಕಚೇರಿ ಆವರಣದಲ್ಲಿ ಪೊಲೀಸರ ವಿರುದ್ಧ ಧಿಕ್ಕಾರ ಕೂಗಿ ಪ್ರತಿಭಟನೆ ನಡೆಸಿದ್ರು. ನಂತರ ಎಸ್ಪಿ ಕಚೇರಿಗೆ ತೆರಳಿ ಎಫ್ಐಆರ್ ವಿತ್ಡ್ರಾ ಮಾಡುವಂತೆ ಎಸ್ಪಿಗೆ ಮನವಿ ಮಾಡಿದ್ರು. ತುರುವೇಕೆರೆ ಶಾಸಕ ಎಂಟಿ ಕೃಷ್ಣಪ್ಪ, ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ಇನ್ನಿತರೆ ಮುಖಂಡರು ಎಸ್ಪಿ ಜೊತೆಗೆ ಚರ್ಚೆ ಮಾಡುತ್ತಿರುವ ವೇಳೆ ಕೇಂದ್ರ ವಲಯ ಐಜಿಪಿ ಲಾಬೂರಾಮ್ ಅವರು ದಿಢೀರ್ ಭೇಟಿ ನೀಡಿದ್ರು. ಐಜಿಪಿ ಲಾಬೋರಾಮ್ ಪ್ರತಿಭಟನಾ ನಿರತರ ಮನವಿಯನ್ನ ಆಲಿಸಿ ನಂತರ ತುಮಕೂರು ಎಸ್ಪಿ ಕಚೇರಿಯ ಮೆಟ್ಟಲುಗಳ ಮೇಲೆ ಶಾಸಕರು ಧರಣಿ ಕೂತರು. ಪರಮೇಶ್ವರ್ ಅವರ ಬಳಿ ಮಾತನಾಡಿ ಎಫ್ಐಆರ್ ರದ್ದು ಮಾಡುವಂತೆ ಆಗ್ರಹಿಸಿದ್ರು.
ರೈತರನ್ನ ತಿಕ್ಕುತ್ತಿರುವ ಸರ್ಕಾರಕ್ಕೆ, ರೈತರನ್ನ ತಿಕ್ಕುತ್ತಿರುವ ಸರ್ಕಾರಕ್ಕೆ
ಏನು ಬೇಕು? ಏನು ಬೇಕು? ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ರೈತರ ಮೇಲೆ ಆಗಿರುವ ಎಫ್ಐಆರ್ ಅನ್ನು ರದ್ದು ಮಾಡಿ.
ರದ್ದು ಮಾಡಿ. ಅಥವಾ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ಗೆ ಆ ಟೆಕ್ನಿಕಲ್ ರಿಪೋರ್ಟ್ ಅನ್ನ ಸಬ್ಮಿಟ್ ಮಾಡಿ. ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಜಲಸಂಪನ್ಮೂಲದ ಚೇರ್ಮನ್, ಕಾವೇರಿ ನೀರಾವರಿ ನಿಗಮದ ಅಧ್ಯಕ್ಷರು ನೀವು, ಮುಖ್ಯಮಂತ್ರಿಗಳು ನೀವು ದಯವಿಟ್ಟು ನಮ್ಮ ರೈತರ ಸಂಕಷ್ಟಕ್ಕೆ ಬನ್ನಿ. ಇಲ್ಲಿ 6 ಜನ ಶಾಸಕರ, ಕಾಂಗ್ರೆಸ್ ಶಾಸಕರನ್ನ ಗೆದ್ದು ಕಳಿಸಿದ್ದಾರೆ. 6 ಜನ ಶಾಸಕರನ್ನ ಕಳಿಸಿದ್ದಾರೆ. ಅವರಿಗೆ ಚರಮಗೀತೆಯನ್ನ ಬರಿಬೇಡಿ ಮುಖ್ಯಮಂತ್ರಿಗಳೇ. ಕೂಡಲೇ ನೀವು ಇಂಟರ್ವ್ಯೂನ್ ಆಗಿ ಜಿಲ್ಲೆಯಲ್ಲಿ ಶಾಂತಿಯನ್ನ ಕಾಪಾಡುವಂತ ಕೆಲಸಕ್ಕೆ ಮುಖ್ಯಮಂತ್ರಿಗಳು ಮೊದಲನೇ ಆದ್ಯತೆಯನ್ನು ಕೊಟ್ಟು ಈ ಕೂಡಲೇ ತಾಂತ್ರಿಕ ಸಮಿತಿಯನ್ನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ಗೆ ಕೊಟ್ಟು, ಟೆಕ್ನಾಲಜಿಯನ್ನ ಕೊಟ್ಟು ಇದನ್ನ ಸರಿ ಮಾಡುವಂತ ಕೆಲಸವನ್ನ ಮಾಡಬೇಕು. ಅಲ್ಲಿವರೆಗೆ ನಾವು SP office ಮುಂದೆ ಈ ಸರ್ಕಾರ ಕಾನೂನು ಸುವ್ಯವಸ್ಥೆ ಹಾಳು ಮಾಡೋದಕ್ಕೆ ಕೇಸ್ ವಾಪಸ್ ತಗೊಳ್ಳೋವರೆಗೂ ನಾವಿಲ್ಲಿ ಕೂತ್ಕೊಳ್ತೇವೆ.
ಅವರಿಗೆ ವಿನಂತಿ ಮಾಡ್ತೇನೆ, ಈ ಕೂಡಲೇ ಎಲ್ಲ ಕೇಸ್ಗಳನ್ನ, ರೈತರ ಮೇಲೆ ಹಾಕಿರೋ ಮೊಕದ್ದಮೆಗಳನ್ನ ಮತ್ತೆ ಪೂಜ್ಯರ ಸ್ವಾಮೀಜಿಗಳ ಮೇಲೆ ಹಾಕಿರುವಂತ ಮೊಕದ್ದಮೆಗಳನ್ನ ಕೂಡಲೇ ರದ್ದು ಮಾಡಬೇಕು.
ನನಗೆ ನೂಕ್ತವ್ರೆ ಹಿಂದಿಂದ.
ಇಲ್ಲ ಅಂತ ಹೇಳಿದ್ರೆ ನಾವಿಲ್ಲೇ ಧರಣಿಯನ್ನ ಕೂತ್ಕೊಳ್ತೇವೆ. ನಮ್ಮ ಮೇಲೆ ಇವತ್ತು ಧರಣಿ ಕೂತಿದ್ದೇವೆ.
ಕೂತಿದೀವಿ, ಅಲ್ಲೇ ಕೂತಿದೀವಿ.
ನಮ್ಮ ಮೇಲೆ ಸುಮಾರು 13 FIR ಗಳನ್ನ, ನನ್ನ ಮೇಲೆ 8 ಹಾಕಿದ್ದಾರೆ, ಕೃಷ್ಣಪ್ಪನವ್ರ ಮೇಲೆ 4 ಹಾಕಿದ್ದಾರೆ.
13 13 ನನ್ನ ಮೇಲೆ.
ನಾವು 13 FIR ಅಲ್ಲೂ ನಮ್ಮನ್ನು ದಾಖಲಿಸಿದ್ದಾರೆ. ನಮ್ಗೆ ಏನು ಚಿಂತೆ ಇಲ್ಲ, ನಾವು ಅದನ್ನು ಎದುರಿಸ್ತೇವೆ. ನಾವು ಜೈಲಿಗೆ ಬೇಕಾದ್ರೆ ಹೋಗ್ತೇವೆ, ಪ್ರಾಣನೇ ಕೊಡ್ತೇವೆ. ರೈತರೇ ಸತ್ತೋದ್ಮೇಲೆ ನೀರು ತಗೊಂಡೋಗಿ ನಾವು ಇತ್ತು ಬದುಕಿದ್ದು ಸತ್ತಂಗೆನೆ. ಯಾಕಂದ್ರೆ ರೈತರು ನಮ್ಗೆ ಓಟ್ ಹಾಕಿದ್ದಾರೆ, ನಮ್ಮನ್ನು ರಕ್ಷಣೆ ಮಾಡಿ, ನಮ್ಮಲ್ಲಿ ಶಕ್ತಿ ಇಲ್ಲ ಅಂತೇಳಿ ನಮ್ಗೆ ಶಕ್ತಿ ಕೊಟ್ಟಿದ್ದಾರೆ.
ತಲೆಗಿಲೆ ಹಾಕಿ
ನಮ್ಮ ಶಕ್ತಿಯನ್ನ ಇವತ್ತು ದಮನ ಮಾಡುವಂತ, ರೈತರ ಶಕ್ತಿಯನ್ನ ಜನಪ್ರತಿನಿಧಿಗಳ ಕ್ಷೇತ್ರದಲ್ಲಿ ಬರೆದಿರುವಂತ ಹೋರಾಟ ಸರ್ಕಾರ ಇದನ್ನ ಗಂಭೀರವಾಗಿ ತಗೊಳ್ಬೇಕು. ನಾವು ಹೋರಾಟ ಮಾಡಿದ್ದು ನಮ್ಮ ಸ್ವಾರ್ಥಕ್ಕಲ್ಲ, ರೈತರ ನೀರಿಗಾಗಿ ಹೋರಾಟವನ್ನ ಮಾಡಿದ್ದೇವೆ. ಇದೊಂದು ಅವೈಜ್ಞಾನಿಕ ಯೋಜನೆ ಅಂತ ಹೇಳಿ ನಾವು ಹೋರಾಟ ಮಾಡಿದ್ದೇವೆ. ಈ ಅವೈಜ್ಞಾನಿಕ ಒಂದು ಏನು ನೀರಿನ ರಾಮನಗರ ಜಿಲ್ಲೆಗೆ ತಗೊಂಡೋಗ್ಬೇಕು, ಅದು ತಕ್ಷಣ ನಿಲ್ಬೇಕು ಅಂತ ಹೇಳಿ ರೈತರು ಬೀದಿಗಿಳಿದು ಹೋರಾಟ ಮಾಡಿದ್ದೇವೆ. ಅವತ್ತಿನ ಹೋರಾಟದಲ್ಲಿ ಸನ್ಮಾನ್ಯ ಪೂಜ್ಯರಾದಂಥ ಸ್ವಾಮೀಜಿಗಳು ಭಾಗವಹಿಸಿದ್ರು, ರೈತರು ಕೂಡ ಭಾಗವಹಿಸಿದ್ರು. ಆದರೆ ನೂರಾರು ಜನಗಳ ಮೇಲೆ ಇವತ್ತು ಸ್ವಾಮೀಜಿಯವ್ರ ಪೂಜ್ಯ ಸ್ವಾಮೀಜಿಗಳ ಮೇಲೆ, ನೂರಾರು ಜನ ರೈತರುಗಳ ಮೇಲೆ ಇವತ್ತು ಪ್ರಕರಣವನ್ನ ದಾಖಲು ಮಾಡಿದ್ದಾರೆ. ನಾವು ಅವತ್ತು ತುಂಬಾ ಶಾಂತ ರೀತಿಯಲ್ಲಿ ಹೋರಾಟವನ್ನ ಮಾಡಿದ್ವು. ನಾವು ಯಾರಿಗೂ ಕೂಡ ಯಾವುದೇ ಸರ್ಕಾರಿ ಆಸ್ತಿ ಪಾಸ್ತಿಗಳನ್ನ ಹಾನಿ ಮಾಡಲಿಲ್ಲ. ಒಂದು 20,000 ಜನ ಸೇರಿದಂತ ಸಂದರ್ಭದಲ್ಲಿ.
ಈಗ 13 ಹಾಕಿದ್ರೆ ಇನ್ನು 87 ಹಾಕಿ. ಅಲ್ಲ, ನಮ್ಮ ಮೇಲೆ 16 ಹಾಕಿ, ಇನ್ನು 14, ಇನ್ನು 84 ಉಳಿದವೆ. 100 ಕೇಸ್ ಹಾಕಿ, ನಾವೇನ್ ಬೇಡ ಅನ್ನಲ್ಲ. ಸಮಸ್ಯೆ ಏನು ಅಂದ್ರೆ ಅಮಾಯಕ ರೈತರ ಮೇಲೆ ಹಾಕಿರೋ ಕೇಸು. ಸ್ವಾಮೀಜಿಗಳು ಬಂದಿರೋದು ಅವರೇ ರಾಜಕೀಯ ಮಾಡಕ್ ಬಂದಿಲ್ಲ. ಅವರು ರೈತರ ಪರ ನಾವಿರ್ಬೋದು. ಅವ್ರೇನ್ ಕಲ್ಲು ಹೊಡೆದವ್ರ? ಏನ್ ಹೊಡೆದಾರ ಅವರು? ಅವ್ರ ಮೇಲೆ ನೀವು FIR ಹಾಕ್ತೀರಿ ಅಂದ್ರೆ ಇಂಥ ನೀಚ ಸರ್ಕಾರನ ನಾವ್ ಯಾವತ್ತೂ ನೋಡಿಲ್ಲ. ಇಂಥ ನೀಚ ಸರ್ಕಾರ ದೇವರಾಜ ಅರಸು ಕಾಲದಿಂದ ನಾವು ಸರ್ಕಾರ ಜೊತೆ ಅಸೋಸಿಯೇಟ್ ಇದ್ದೀವಿ. ಇಂಥ ಕೆಟ್ಟ ಸರ್ಕಾರ ನಾವು ನೋಡ್ಲಿಲ್ಲ. ಇವತ್ತು ಸ್ವಾಮೀಜಿಗಳ ಮೇಲೆ ಹಾಕೋದು, ರೈತರ ಮೇಲೆ ಹಾಕೋದು, ನಮ್ಮ ಮೇಲೆ ಹಾಕಲಿ ನೀವು, ನಾವು ಬೇಡದಲ್ಲ, ನಾವು ಮಾಡ್ಕೊತೀವಿ. ಯಾಕೆ ರೈತರ ಮೇಲೆ ಹಾಕ್ತೀರಿ? ಅದನ್ನ ನಿನ್ನೆ ಪಾಪ ನಮ್ಮ ಸೊಗಡು ಶಿವಣ್ಣವರು ಸ್ಟೇಷನ್, ಬಳ್ಳಾರಿ ಸ್ಟೇಷನ್ ಕುಡ್ಸಿದ್ರು. ಪಾಪ ನೆಲ ಮೇಲೆ ಕೂತಿದ್ದ ಮನುಷ್ಯ ಒಂದು ಚಾಪೆನೂ ಬೇಡ ಅಂತ ಕೂತ. ನಾವು ಅವ್ರಿಗೆಲ್ಲ ಕನ್ವಿನ್ಸ್ ಮಾಡಿ ಇವತ್ತು ನಾವು SP ಆಫೀಸ್ನಲ್ಲಿ ಕೂರ್ತೀವಿ. ಅಮಾನಾಂತರ ಬೇಡ, ಅಮಾನಾಂತರ ಮಾಡೋದು ಲಾಸ್ಟ್ಗೆ. ಇದು ನಾವು ಗಟ್ಟಿಯಾಗಿದ್ದೀವಿ, ರಕ್ತ ಮೈ ಚೆನ್ನಾಗಿ ಎದುರಿಸ್ತೀವಿ ನಾವು ಅಂತ ಹೇಳಿ ಅವ್ರ ಪಾಪ ಉಪವಾಸ ಬಿಟ್ಟು ಕರ್ಕೊಂಡ್ಬಂದಿದ್ದೀವಿ. ಇವತ್ತು ನಮ್ಮೊಟ್ಟಿಗೆ ನಾವೆಲ್ಲರೂ ಇದ್ದೀವಿ. ಇವತ್ತು ಹೋರಾಟ ಮಾಡಬೇಕು. ನಮ್ಗೆ ಇಷ್ಟೇ ಮಂತ್ರಿಗಳು ಹೇಳಿ, ನಮ್ಮ ಜಿಲ್ಲೆಯವರೇ ಹೋಮ್ ಮಿನಿಸ್ಟ್ರು, ಈ the government, ಅವ್ರು ಹೇಳಿ ನಾವೆಲ್ಲ ಕೇಸನ್ನ ವಿತ್ಡ್ರಾ ಮಾಡ್ತೀವಿ, ಸ್ವಾಮೀಜಿ ಮೇಲೆ ಹಾಕಿರೋ ಕೇಸನ್ನು ವಿತ್ಡ್ರಾ ಮಾಡ್ತೀವಿ, ಯಾರು ಅರೆಸ್ಟ್ ಮಾಡಲ್ಲ ಅಂತ ಹೇಳಿದ್ರೆ ನಾವೆಲ್ಲ ಎದ್ದೋಯ್ತೀವಿ. ಇಲ್ಲ ಅಂದ್ರೆ ಇಲ್ಲೇ ಮಲಿಕೈತೀವಿ ರಾತ್ರಿಗೆ. ಏನ್ರಿ,
ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ ಆಗಿದೆ. ಕಳೆದ 18 ವರ್ಷಗಳಿಂದ ಆರ್ಸಿಬಿ ಅಭಿಮಾನಿಗಳು ಕಾಣುತ್ತಿದ್ದ ಕನಸು ನನಸಾಗಿದೆ. ಪಂಜಾಬ್ ಕಿಂಗ್ಸ್ ವಿರುದ್ಧ ನಡೆದ ಫೈನಲ್ಸ್ ಪಂದ್ಯದಲ್ಲಿ ಬೆಂಗಳೂರು ತಂಡ 6 ರನ್ಗಳಿಂದ ರೋಚಕ ಗೆಲುವು ಸಾಧಿಸಿದೆ. ಇದರೊಂದಿಗೆ ಚೊಚ್ಚಲ ಐಪಿಎಲ್ ಟ್ರೋಫಿಯನ್ನ ಗೆದ್ದುಕೊಂಡಿದೆ. ಒಂದೆಡೆ ಆರ್ಸಿಬಿ ಗೆಲ್ಲುತ್ತಿದ್ದಂತೆ ದೇಶದಾದ್ಯಂತ ಕೋಟ್ಯಾಂತರ ಅಭಿಮಾನಿಗಳು ಸಂಭ್ರಮಿಸಿದ್ದಾರೆ. ಬೆಂಗಳೂರು ಸೇರಿದಂತೆ ದೇಶದ ವಿವಿಧ ರಾಜ್ಯಗಳಲ್ಲಿ ಆರ್ಸಿಬಿ ಅಭಿಮಾನಿಗಳ ಸಂಭ್ರಮ ಮುಗಿಲು ಮುಟ್ಟಿದೆ. ಇದಲ್ಲದೆ ಒಂದೆಡೆ ಪಂಜಾಬ್ ವಿರುದ್ಧ ಆರ್ಸಿಬಿ ಗೆಲ್ಲುತ್ತಿದ್ದಂತೆ ಮೈದಾನದಲ್ಲಿ ವಿರಾಟ್ ಕೊಹ್ಲಿ ಕೂಡ ಭಾವುಕರಾದರು. ಆರ್ಸಿಬಿ ಗೆಲುವು ಖಚಿತವಾಗುತ್ತಿದ್ದಂತೆ ಕೊಹ್ಲಿ ಕಣ್ಣೀರು ಹಾಕಿದರು. ಐಪಿಎಲ್ನ ಮೊದಲ ಆವೃತ್ತಿಯಿಂದಲೂ ಇಲ್ಲಿಯವರೆಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಪರ ಆಡುತ್ತಿರುವ ಕೊಹ್ಲಿ ಈವರೆಗೂ ಆಡಿದ ಎಲ್ಲ ಆವೃತ್ತಿಗಳಲ್ಲಿ ಉತ್ತಮ ಪ್ರದರ್ಶನ ನೀಡಿ ತಂಡಕ್ಕೆ ಬೆನ್ನೆಲುಬಾಗಿ ನಿಂತಿದ್ದರು. ಆದರೂ ಕಳೆದ 17 ಆವೃತ್ತಿಗಳಲ್ಲಿ ಆರ್ಸಿಬಿ 3 ಬಾರಿ ಫೈನಲ್ಸ್ಗೆ ತಲುಪಿದ್ದರೂ ಟ್ರೋಫಿ ಎತ್ತಿ ಹಿಡಿಯಲು ಸಾಧ್ಯವಾಗುತ್ತಿರಲಿಲ್ಲ. ಆದ್ರೆ ನಿನ್ನೆ ಕೊಹ್ಲಿಯ ಕನಸು ಕೊನೆಗೂ ನನಸಾಗಿದೆ. ಫೈನಲ್ಸ್ನಲ್ಲಿ ಪಂಜಾಬ್ ಕಿಂಗ್ಸ್ ತಂಡವನ್ನ ಸೋಲಿಸುವ ಮೂಲಕ ಆರ್ಸಿಬಿ ಐಪಿಎಲ್ 2025 ಟ್ರೋಫಿಯನ್ನ ಗೆದ್ದುಕೊಂಡಿತು. ಪಂದ್ಯ ಗೆದ್ದ ನಂತರ ವಿರಾಟ್ ಕೊಹ್ಲಿ ಕಣ್ಣೀರಿಟ್ಟರು. ಇದನ್ನ ನೋಡಿದ ವಿರಾಟ್ ಅಭಿಮಾನಿಗಳು ಕೂಡ ಭಾವುಕರಾದರು. ವಿರಾಟ್ ಕಳೆದ 18 ವರ್ಷಗಳಿಂದ ಆರ್ಸಿಬಿ ಗೆದ್ದರೂ ಸೋತರೂ ಒಂದೇ ತಂಡವನ್ನ ಬೆಂಬಲಿಸುತ್ತಿರುವ ಅಭಿಮಾನಿಗಳು ಸಹ ಭಾವುಕರಾದರು. ಮೈದಾನದಲ್ಲಿ ಭಾವುಕರಾದ ವಿರಾಟ್ ಬಳಿಕ ಓಡಿ ಹೋಗಿ ಎಬಿಡಿಯನ್ನ ತಬ್ಬಿಕೊಂಡರು. ಇದನ್ನು ಕಂಡ ಡಿವಿಲರ್ಸ್ ಕೂಡ ಭಾವುಕರಾದರು. ಆರ್ಸಿಬಿ ಟ್ರೋಫಿ ಗೆದ್ದ ನಂತರ ಮಾಜಿ ಆರ್ಸಿಬಿ ಮಾಲೀಕ ವಿಜಯ್ ಮಲ್ಯ ಅವರ ಪುತ್ರ ಸಿದ್ಧಾರ್ಥ್ ಮಲ್ಯ ಭಾವುಕರಾದರು. ಟಿವಿಯಲ್ಲಿ ಪಂದ್ಯ ನೋಡುತ್ತಾ ಮಗುವಿನಂತೆ ಅಳುತ್ತಿದ್ರು. ಆರ್ಸಿಬಿ ಟ್ರೋಫಿ ಗೆದ್ದಾಗ ಕೊನೆಗೂ ನಾವು ಟ್ರೋಫಿ ಗೆದ್ದೆವು ಎಂದು ಹೇಳುತ್ತಾ ಕಣ್ಣೀರು ಹಾಕಿದ್ದಾರೆ. ಅವರ ಭಾವನಾತ್ಮಕ ವಿಡಿಯೋ ವೈರಲ್ ಆಗುತ್ತಿದೆ. ಇನ್ನು ವಿಜಯ್ ಮಲ್ಯ ಕೂಡ ಟೈಟಲ್ ಗೆದ್ದಿದ್ದಕ್ಕೆ ಮತ್ತು ನನ್ನ ಕನಸನ್ನ ನನಸಾಗಿಸಿದ್ದಕ್ಕಾಗಿ ಆರ್ಸಿಬಿಗೆ ಧನ್ಯವಾದಗಳು ಎಂದು ಟ್ವೀಟ್ ಮಾಡಿದ್ದಾರೆ.
ಫೈನಲಿ.
ಅಹಮದಾಬಾದ್ನಲ್ಲಿ ನಡೆದ ಐಪಿಎಲ್ 2025ರ ಫೈನಲ್ಸ್ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ತಂಡವನ್ನ 6 ರನ್ಗಳಿಂದ ಮಣಿಸಿದ ಆರ್ಸಿಬಿ ಚೊಚ್ಚಲ ಐಪಿಎಲ್ ಕಿರೀಟ ತನ್ನ ಮುಡಿಗೇರಿಸಿಕೊಂಡಿದೆ. ಆರ್ಸಿಬಿಗೆ ಸಿಎಂ ಸಿದ್ದರಾಮಯ್ಯ ಅವರು ಸೇರಿದಂತೆ ವಿವಿಧ ರಾಜಕೀಯ ನಾಯಕರು ಅಭಿನಂದನೆ ತಿಳಿಸಿದ್ದಾರೆ. ಸಿದ್ದರಾಮಯ್ಯ ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ಆರ್ಸಿಬಿ ತಂಡಕ್ಕೆ ಅಭಿನಂದನೆಗಳು ಎಂದು ಟ್ವೀಟ್ ಮಾಡಿದ್ದಾರೆ. ಇತ್ತ ಸ್ಯಾಂಡಲ್ವುಡ್ ಸ್ಟಾರ್ ಡೈರೆಕ್ಟರ್ ಪ್ರಶಾಂತ್ ನೀಲ್ ಮಕ್ಕಳಂತೆ ಕುಣಿದು ಕುಪ್ಪಳಿಸಿದ್ದಾರೆ. ಅಲ್ಲದೆ ಈ ಬಾರಿ ಹುಟ್ಟುಹಬ್ಬಕ್ಕೆ ಆರ್ಸಿಬಿ ಗೆಲುವು ಗಿಫ್ಟ್ ಆಗಿ ಸ್ವೀಕರಿಸಿದಂತೆ ಆಗಿದೆ. ಅಭಿಮಾನಿಗಳು ಹೆಮ್ಮೆಯಿಂದ ಈ ಸಲ ಕಪ್ ನಮ್ದೇ ಅಲ್ಲ ನಮ್ದೇ ಅಂತ ಹೇಳುತ್ತಿದ್ದಾರೆ. ಇದರ ಮಧ್ಯೆ ಪ್ರಶಾಂತ್ ನೀಲ್ ಅವರು ಆರ್ಸಿಬಿ ಗೆಲ್ಲುತ್ತಿದ್ದಂತೆ ಓಡಿ ಹೋಗಿ ಕುಣಿದು ಸಂಭ್ರಮಿಸಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೂಡ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸಿದ್ದಾರೆ. 18 ವರ್ಷಗಳ ಕನಸು ನನಸು ಮಾಡಿದ ಆರ್ಸಿಬಿ ತಂಡಕ್ಕೆ ಹೃತ್ಪೂರ್ವಕ ಶುಭಾಶಯ ತಿಳಿಸಿರುವ ಡಿಕೆ ಶಿವಕುಮಾರ್ ಅವರು ಈ ಸಲ ಕಪ್ ನಮ್ದೇ ಎಂದು ಹರ್ಷ ವ್ಯಕ್ತಪಡಿಸಿದ್ದಾರೆ. ಇತ್ತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಎಕ್ಸ್ ಪೋಸ್ಟ್ ಮೂಲಕ ಅಭಿನಂದನೆ ಸಲ್ಲಿಸುತ್ತಾ, ಹ್ಯಾಟ್ಸ್ ಆಫ್ ಆರ್ಸಿಬಿ, ಸುದೀರ್ಘ ಕಾಯುವಿಕೆ ಅಂತ್ಯವಾಗಿದೆ, ಈ ಸಲ ಕಪ್ ನಮ್ದೇ, ಈ ಗೆಲುವು ಕರ್ನಾಟಕದ ಹೆಮ್ಮೆಯನ್ನ ದ್ವಿಗುಣಗೊಳಿಸುತ್ತದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇನ್ನು ಆರ್ಸಿಬಿ ಟ್ರೋಫಿ ಗೆದ್ದಿದ್ದಕ್ಕೆ ರಾಬಿನ್ ಉತ್ತಪ್ಪ ಅವರು ಸಂತಸ ವ್ಯಕ್ತಪಡಿಸಿದ್ದಾರೆ. ಕುಮಾರಸ್ವಾಮಿ ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ವಿಡಿಯೋ ಮಾಡಿ ಆರ್ಸಿಬಿ ತಂಡಕ್ಕೆ ಅಭಿನಂದನೆ ತಿಳಿಸಿದ್ದಾರೆ.
ಆರ್ಸಿಬಿ ಯುವಕರು ಗೌರವನ ತಂದಿದ್ದಾರೆ, ಹೆಮ್ಮೆ ತಂದಿದ್ದಾರೆ, ಗೌರವ ತಂದಿದ್ದಾರೆ, ಹೆಮ್ಮೆ ತಂದಿದ್ದಾರೆ. ನಾನು ಕೂಡ ಸಂಪೂರ್ಣವಾದಂಥ ಮ್ಯಾಚನ್ನು ವಾಚ್ ಮಾಡಿದ್ದೀನಿ. ಎಲ್ಲ ಕರ್ನಾಟಕ ಜನತೆ ಪರವಾಗಿ ಅಭಿನಂದಿಸ್ತೇವೆ. ಅವ್ರದ್ದು ಆಗಮನ ಇದೆ. ಅದರ ಬಗ್ಗೆ ನಮ್ಮ ಪೊಲೀಸ್ ಅಧಿಕಾರಿಗಳು ಮತ್ತು ನಮ್ಮ ಸರ್ಕಾರ ಯಾವ ರೀತಿ ಅವ್ರಿಗೆ ಗೌರವ ಸಲ್ಲಿಸಬೇಕು ಅಂತ ಇನ್ನ ಮಾತುಕತೆ ಮಾಡ್ತಾ ಇದ್ದೀವಿ. ಸದ್ಯದಲ್ಲೇ ನಿಮಗೆ ತಿಳಿಸ್ತೀವಿ.
ಸರ್ಕಾರದಿಂದ ಸನ್ಮಾನ ಕಾರ್ಯಕ್ರಮ.
ಅದನ್ನೇ ಹೇಳ್ತಾ ಇದೀವಿ. ಇನ್ನ ಟೈಮಿಂಗು ಮತ್ತೊಂದು ಎಲ್ಲಿಂದ ಮಾಡಬೇಕು, ಏನ್ ಮಾಡಬೇಕು ಅನ್ನೋದೆಲ್ಲ ಕೂಡ ಚರ್ಚೆ ನಡೀತಾ ಇದೆ. ಸೊ ನಾನು ಇನ್ನ final police commissioner, home minister ನಾವೆಲ್ಲ ಮಾತಾಡಬೇಕಾಗಿದೆ.
ಇವತ್ತಿನ ಐಪಿಎಲ್ನ ಫೈನಲ್ ಪಂದ್ಯಾವಳಿ ಕರ್ನಾಟಕದ ಪ್ರತಿಯೊಂದು ಕ್ರೀಡಾಪಟುಗಳು, ಪ್ರತಿಯೊಬ್ಬ ನಾಗರಿಕರು ಈ ಬಾರಿಯ ಕಪ್ ನಮ್ಮದೇ ಅಂತಕ್ಕಂಥ ಒಂದು ಆಶಾಭಾವನೆಯಿಂದ ಹಲವಾರು ದೇವಸ್ಥಾನಗಳಲ್ಲಿ ಪೂಜೆಗಳನ್ನು ಮಾಡಿ ಈ ಬಾರಿ ಆರ್ಸಿಬಿ ತಂಡ ಗೆಲ್ಲಲೇಬೇಕು ಅಂತಕ್ಕಂಥ ಪ್ರಾರ್ಥನೆ ಸಲ್ಲಿಸಿದಂಥದ್ದು ಕಳೆದ 2-3 ದಿನಗಳಿಂದ ನಾವೇ ನಿರಂತರವಾಗಿ ನೋಡಿದ್ದೇವೆ. ಇವತ್ತಿನ ಈ ಒಂದು ಅಂತಿಮವಾದಂಥ 18 ವರ್ಷಗಳ ಶ್ರಮ ಇವತ್ತು ಆರ್ಸಿಬಿ ತಂಡ ಫೈನಲ್ನಲ್ಲಿ ಗೆಲುವನ್ನು ಕಂಡಿದ್ದಾರೆ. ಆರ್ಸಿಬಿ ತಂಡದ ವಿಶೇಷವಾಗಿ ವಿರಾಟ್ ಕೊಹ್ಲಿಯವರು ನಿರಂತರವಾಗಿ 18 ವರ್ಷಗಳ ಕಾಲ ಆರ್ಸಿಬಿ ತಂಡ ಕ್ರೀಡೆಯಲ್ಲಿ ಗೆಲ್ಲಲಿ ಸೋಲಿ ಒಬ್ಬ ಕನ್ನಡ ನಾಡಿನ ಜವಾಬ್ದಾರಿ ನಿರ್ವಹಿಸಿ ಕ್ರೀಡಾರಂಗದಲ್ಲಿ, ಅದರಲ್ಲೂ ಕ್ರಿಕೆಟ್ ರಂಗದಲ್ಲಿ ನಿರಂತರವಾಗಿ ಅಂತಿಮವಾಗಿ ಯಶಸ್ಸನ್ನು ಕಂಡಿದ್ದಾರೆ. ಅಂತಿಮವಾಗಿ ಜಯವನ್ನು ಪಡೆಯತಕ್ಕಂಥ ಸಂದರ್ಭದಲ್ಲಿ ಅವರಲ್ಲಿ ಏನು ಒಂದು ಆನಂದ ಬಾಷ್ಪವನ್ನು ನಾವು ಕಂಡು, ಈ ಒಂದು ತಂಡದ ಪ್ರತಿಯೊಬ್ಬ ಕ್ರೀಡಾಪಟುಗಳ ಕಣ್ಣಲ್ಲಿ ನಾವು ಕಂಡಂಥ ಆನಂದ ಬಾಷ್ಪ ಪ್ರತಿಯೊಬ್ಬರಲ್ಲೂ ಇವತ್ತು ಆರ್ಸಿಬಿಯ ಒಂದು ಗೌರವವನ್ನು ಎತ್ತಿಹಿಡಿಯಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಿರಂತರವಾಗಿ ಈ ಒಂದು IPLನ ಮ್ಯಾಚ್ಗಳಲ್ಲಿ ಅವರವರದೇ ಆದಂಥ ಶ್ರಮವನ್ನೇನು ಹಾಕಿದ್ದಾರೆ. ಇವತ್ತು ಆರ್ಸಿಬಿ ತಂಡದ ಪ್ರತಿಯೊಬ್ಬ ನಮ್ಮ ಕ್ರೀಡಾಪಟುಗಳಿಗೆ ಹೃದಯ ತುಂಬಿದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
Years it took, 18 years it took for this team to win their first Tata IPL, and what a great effort from the entire team. Just to watch the Narendra Modi Stadium being full of RCB fans was an absolute delight. Way to go. Well played. Everyone chipped in with the bat, like literally everyone. And with the ball, cometh the hour, cometh the bowlers. I told you, it's the bowlers who win new championships. Hazlewood, Krunal Pandya, Bhuvaneshwar Kumar bowling in the death. Sweet as honey. Incredible bowling by everyone. Top stuff, great fielding. Special, special, special. Rajat Patidar in his first season as captain wins it for RCB and wins it for the RCB fans. I was talking to you all earlier today about how special this one is going to be and how much they will be wanting this. And I'm so happy for every member of that RCB side, from the support staff to the new support staff, Mobo Bhatt, who's played such a crucial role in building this team, Andy Flower, Dinesh Karthik, what a season for him as mentor in year number one. Shankar Basu, Evan Speechley, the oldies in the side. They were young men when they came into this side. 18 years later, they are the grand old men of RCB. So congratulations to each one of them. Lastly, but not the leastly, <laughs> congratulations.
ಬಹಳ ದೊಡ್ಡ ಪ್ರಮಾಣದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸೆಲೆಬ್ರೇಷನ್ ಆಗಿದೆ. Throughout the world and throughout India ಎಲ್ಲೆಲ್ಲಿ RCB fans ಇದ್ದಾರೆ, ಬಹಳ ದೊಡ್ಡ ಪ್ರಮಾಣದಲ್ಲಿ ಸೆಲೆಬ್ರೇಷನ್ ಆಗಿದೆ. 18 ವರ್ಷ ಆದ್ಮೇಲೆ ಗೆದ್ದಿದ್ದೀವಿ, ಖುಷಿ ಇದೆ. So thanks, at last we could make after 18 years ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. 18 ವರ್ಷ ಆದ್ಮೇಲೆ RCB ಗೆದ್ದಿದೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸೆಲೆಬ್ರೇಷನ್ ಆಗಿದೆ.
ಐಪಿಎಲ್ ಟ್ರೋಫಿ ಆರ್ಸಿಬಿ ಕೈ ಸೇರುತ್ತಿದ್ದಂತೆ ಕೊರಟಗೆರೆಯಲ್ಲಿ ಅಭಿಮಾನಿಗಳ ಸಂಭ್ರಮ ಮುಗಿಲು ಮುಟ್ಟಿತು. ಅಭಿಮಾನಿಗಳು ಪಟಾಕಿ ಸಿಡಿಸಿ ಕುಣಿದು ಕುಪ್ಪಳಿಸಿದರು. ಕೊರಟಗೆರೆ ಪಟ್ಟಣದ ಎಸ್ಎಸ್ಆರ್ ವೃತ್ತದಲ್ಲಿ ದೊಡ್ಡ ಪರದೆಯ ಮೇಲೆ ಕ್ರಿಕೆಟ್ ವೀಕ್ಷಣೆಗೆ ವ್ಯವಸ್ಥೆ ಮಾಡಿದ್ದ ಅಭಿಮಾನಿಗಳು ಸಾವಿರಾರು ಸಂಖ್ಯೆಯಲ್ಲಿ ಆರ್ಸಿಬಿ ಅಭಿಮಾನಿಗಳು ಕ್ರಿಕೆಟ್ ವೀಕ್ಷಿಸಿ ಸಂಭ್ರಮಿಸಿದರು. ಇಂದು ಆರ್ಸಿಬಿ ತಂಡದಿಂದ ಇತಿಹಾಸ ಸೃಷ್ಟಿಸಿದೆ ಎಂದು ಅಭಿಮಾನಿಗಳು ಇನ್ನು ಮುಂದೆ ಗೆಲುವು ನಮ್ಮದೇ ಎಂದು ಘೋಷಣೆ ಕೂಗಿ ಕುಣಿದಾಡಿದರು.
ಗುಬ್ಬಿ ತಾಲೂಕಿನ ಮುದುಗೆರೆ ಗೇಟ್ ಬಳಿ ಇರುವ ಕಟ್ಟೆಯಲ್ಲಿ ವ್ಯಕ್ತಿಯ ಶವ ಕೊಳೆತ ಸ್ಥಿತಿಯಲ್ಲಿ ಪತ್ತೆಯಾಗಿರುವ ಘಟನೆ ನಡೆದಿದೆ. ಮಾದಾಪುರ ನಿವಾಸಿ 35ರಿಂದ 40 ವರ್ಷ ವಯಸ್ಸಿನ ರಾಕೇಶ್ ಎಂಬ ವ್ಯಕ್ತಿ ಸಂಬಂಧಿಕರ ಮನೆಗೆಂದು ಮುದುಗೆರೆಗೆ ಬಂದಿರುತ್ತಾನೆ. ಬಯಲು ಶೌಚಾಲಯಕ್ಕೆ ಹೋದಾಗ ಕಾಲು ಜಾರಿ ಕಟ್ಟೆಗೆ ಬಿದ್ದಿದ್ದಾನೆ. ಈಜಲು ಬಾರದ ಕಾರಣ ನೀರಿನಲ್ಲೇ ಪ್ರಾಣ ಕಳೆದುಕೊಂಡಿದ್ದಾರೆ. ಸುಮಾರು 2-3 ದಿನವಾದ ನಂತರ ಶವ ನೀರಿನಿಂದ ಮೇಲೆ ಬಂದಿದೆ. ಶವ ನೋಡಿದ ಸ್ಥಳೀಯರು ಗುಬ್ಬಿ ಪೊಲೀಸ್ ಠಾಣೆಗೆ ದೂರವಾಣಿ ಕರೆ ಮಾಡಿ ಮಾಹಿತಿ ನೀಡಿದ್ದಾರೆ. ಗುಬ್ಬಿ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಅಗ್ನಿಶಾಮಕ ದಳದ ಸಿಬ್ಬಂದಿಯ ಸಹಕಾರದಿಂದ ಶವವನ್ನ ನೀರಿನಿಂದ ಮೇಲಕ್ಕೆ ತಂದಿದ್ದಾರೆ. ಸದ್ಯ ಪ್ರಕರಣ ಗುಬ್ಬಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ನರೇಗಾ ಯೋಜನೆಯಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಶೌಚಾಲಯ, ಆಟದ ಮೈದಾನ, ಅಡುಗೆ ಕೋಣೆ ಸೇರಿದಂತೆ ಅಂಗನವಾಡಿ ಕೇಂದ್ರ, ಗ್ರಾಮ ರಸ್ತೆ, ಚರಂಡಿ ಇನ್ನು ಅನೇಕ ಅಭಿವೃದ್ಧಿ ಕೆಲಸಗಳಲ್ಲಿ ಹಲವು ರಾಜ್ಯಗಳಿಗೆ ಕರ್ನಾಟಕವೇ ನಂಬರ್ 1 ಸ್ಥಾನ ಪಡೆದುಕೊಂಡಿದೆ ಎಂದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಅಪೂರ್ವ ತಿಳಿಸಿದರು. ಕೊರಟಗೆರೆ ಪಟ್ಟಣದ ಮಾರುತಿ ಕಲ್ಯಾಣ ಮಂಟಪದಲ್ಲಿ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ವತಿಯಿಂದ ತಾಲೂಕಿನ 24 ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಅಭಿವೃದ್ಧಿ ಅಧಿಕಾರಿಗಳಿಗೆ ಒಂದು ದಿನದ ತರಬೇತಿ ಕಾರ್ಯಾಗಾರ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ತಹಶೀಲ್ದಾರ್ ಮಂಜುನಾಥ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಇಂತಹ ಕಾರ್ಯಕ್ರಮಗಳಿಗೆ ಬಂದಾಗ ತಿಳಿದುಕೊಳ್ಳುವುದು ಬಹಳಷ್ಟು ಇರುತ್ತದೆ. ಹಲವು ಯೋಜನೆಗಳ ಬಗ್ಗೆ ತಮಗೂ ಅರಿವಾಗುತ್ತದೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ತಮ್ಮ ವ್ಯಾಪ್ತಿಗೆ ಬರುವ ಗ್ರಾಮಗಳನ್ನ ಯಾವ ರೀತಿ ಅಭಿವೃದ್ಧಿಪಡಿಸಬೇಕು ಎನ್ನುವುದರ ಮಾಹಿತಿ ಸಿಗುತ್ತದೆ. ಆದ್ದರಿಂದ ಇಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದು ಒಳ್ಳೆಯದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಇಒ ನಟರಾಜ್, ತೋಟಗಾರಿಕೆ ಇಲಾಖೆಯ ರಾಮಾಂಜನಪ್ಪ, ಕೃಷಿ ಇಲಾಖೆ ರುದ್ರಪ್ಪ ಸೇರಿದಂತೆ 24 ಗ್ರಾಮ ಪಂಚಾಯಿತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಪಿಡಿಒಗಳು ಹಾಜರಿದ್ದರು.
ಕಾರ್ಯಾಗಾರದ ಪೂರ್ವದಲ್ಲಿ ವಿಸಿಟ್ ಮಾಡ್ತಿರೋದು, ಈಗ ಕಳೆದ ಒಂದು 7-8 ತಿಂಗಳಲ್ಲಿ ವಿಸಿಟ್ ಮಾಡ್ತಿರೋದು ಒಂದು ಏನದು ಡಿಸ್ಟಿಂಕ್ಟಿವ್ ಡಿಫ್ರೆನ್ಸ್ ನಮಗೆ ಕಾಣ್ತಾ ಇದೆ. ಸೊ ಈ ಕಾರ್ಯಾಗಾರಕ್ಕೂ ಈ ವರ್ಷ 25-26ನೇ ಸಾಲಿನಲ್ಲೂ ನಾವು ಏನು ಹೋದ ವರ್ಷದ ಸಾಧನೆಗಳು, ನಾನು ಈಗ ಅಂಕಿಅಂಶಗಳೆಲ್ಲ ಮಾತಾಡ್ಕೊಂತ ಹೋಗಲ್ಲ, ಯಾಕೆಂದ್ರೆ ಆಲ್ರೆಡಿ 2 o'clock ಆಗಿದೆ. ಸೊ ಏನು ನಾವು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ವಿ ಅದನ್ನ ಈ ವರ್ಷ ಮುಂದುವರ್ಸ್ಕೊಂಡು ಹೋಗೋಣ. ಈಗ ಆಲ್ರೆಡಿ ಇಷ್ಟೊತ್ತು 10:30ರಿಂದ ಇಲ್ಲಿವರೆಗೂ ನಿಮಗೆ ಎಲ್ಲ ಸ್ಕೀಮ್ಗೂ ಒಂದು ರೂಟ್ ಮ್ಯಾಪ್ ಮತ್ತೆ ಹೇಗೆ ಬೆಟರ್ ಮಾಡ್ಬೋದು ಹೇಳಿದ್ದಾರೆ. ಸೊ ಈ ವರ್ಷ ನರೇಗಾ ಯೋಜನೆಯಲ್ಲಿ ನಾವು ನಮ್ಮ ಏನು ಪ್ರತಿಯೊಂದು ಗ್ರಾಮದಲ್ಲೂ ಚರಂಡಿಗಳೇನಿದೆ ಇದನ್ನ ಕಂಪ್ಲೀಟ್ ಸಂಪೂರ್ಣ ಸ್ಯಾಚುರೇಟ್ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ನಿಮ್ಗೆ ಎಲ್ಲರಿಗೂ ಆಕ್ಷನ್ ಪ್ಲಾನ್ ಅನ್ನು ಇಟ್ಕೊಳ್ಳಿ, ಮತ್ತೆ ಅಡಿಷನಲ್ ಆಕ್ಷನ್ ಪ್ಲಾನ್ ಅನ್ನು ಕೊಡಿ ಅನ್ನೋದನ್ನ ನಾವು ಹೇಳಿದ್ದೀವಿ. ಇದಲ್ಲದೆ ಎಲ್ಲೆಲ್ಲಿ ಗ್ರಾಮ ಪಂಚಾಯತಿ ಕಟ್ಟಡಗಳು ಸುಸ್ಥಿತಿಯಲ್ಲಿಲ್ಲ ಅದನ್ನ ಇಟ್ಕೊಳ್ಳಿ. ಆಮೇಲೆ ಸ್ಮಶಾನ ಅಭಿವೃದ್ಧಿ, ಸ್ಮಶಾನಗಳು ನೀವು ಎಲ್ಲರಿಗೂ ಎಲ್ಲ ನಮಗೆ ಹ್ಯಾಂಡ್ ಓವರ್ ಆಗಿದೆ, ಹದ್ಬಸ್ತ್ ಮಾಡ್ಕೊಟ್ಟಾಗಿದೆ, ಅದನ್ನ ಇನ್ನು ನಾವು ಅಭಿವೃದ್ಧಿ ಪಡಿಸ್ಬೇಕು. ಸೊ ಸ್ಮಶಾನ ಅಭಿವೃದ್ಧಿಗೆ ಒತ್ತು ಕೊಡಬೇಕು. ಅದಲ್ಲದೆ ಏನು ನಮ್ಮ ಮಹಿಳೆಯರಿದ್ದಾರೆ ಸ್ವಸಹಾಯ ಸಂಘದವ್ರಿಗೆ, ಅವ್ರಿಗೆ ಒಂದು ವರ್ಕ್ ಶೆಡ್ ಮಾಡ್ಕೊಡ್ಬೇಕು ಅನ್ನೋ ಉದ್ದೇಶದಲ್ಲಿ ಈ ವರ್ಷ ಆ ಕಾಮಗಾರಿಯು ನರೇಗಾ ಅಂತ ತಗೋಬೇಕು ಅನ್ನೋದು ಇದೆ. ಸೊ ಒಂದು ಸಣ್ಣ ಉದಾಹರಣೆ ನಾನು ಕೊಡಕ್ಕೆ ಇಷ್ಟಪಡ್ತೀನಿ ಇಲ್ಲಿ. ಹೇಗೆ ನಿನ್ನೆ ನಮ್ಮ ಪುರುಷೋತ್ತಮ್ ಅವರು ನನ್ನ ಹತ್ರ ಮಾತಾಡ್ತಿದ್ರು. ನಾನು ಕಳೆದ ವಾರ ಗುಜರಾತ್ನಲ್ಲಿ ಒಂದು ತರಬೇತಿಗೆ ಹೋಗಿದ್ದೆ, ಇದೇ ರೀತಿ ತರಬೇತಿಗೆ. ಸೊ ನಮ್ಮ ಪುರುಷೋತ್ತಮ್ ಅವ್ರು ಕೇಳಿದ್ರು, ಏನ್ ಡಿಫ್ರೆನ್ಸ್ ಮೇಡಮ್ ಅಲ್ಲಿಗೂ ಇಲ್ಲಿಗೂ ಅಂತ. ಇಷ್ಟೇ ಡಿಫ್ರೆನ್ಸ್ ನಾನು ಹೇಳ್ತೀನಿ ಕೇಳಿ. ಅಲ್ಲಿ ಎಲ್ಲ ಜನಪ್ರತಿನಿಧಿಗಳು, ಒಂದಷ್ಟು ಜನ ಎಲ್ಲ ರಾಜ್ಯದಿಂದ ಜನಪ್ರತಿನಿಧಿಗಳು ಇವರು ಬಂದಿದ್ರು. ಅವ್ರದ್ದು ಏನು ಪರಿಕಲ್ಪನೆ ಅಂತಂದ್ರೆ, State Finance Commission, Central Finance Commission ಈ ಅಮೌಂಟ್ ಅಷ್ಟರಲ್ಲೇ ಹೇಗೆ ನಾವು ಅಭಿವೃದ್ಧಿ ಪಡಿಸಬೇಕು ಅನ್ನೋ ಯೋಚನೆಯಲ್ಲಿದ್ದಾರೆ. ಅಲ್ಲೆಲ್ಲ ನಾವು ನಮ್ಮ ತಾಲೂಕಲ್ಲಿ, ನಮ್ಮ ಜಿಲ್ಲೆಯಲ್ಲಿ ನಾವು ಏನು ನರೇಗಾನ ಉಪಯೋಗಿಸ್ಕೊಂಡು ಇಷ್ಟು ಅಭಿವೃದ್ಧಿ ಪಡಿಸಿದೀವಿ ಅನ್ನೋದನ್ನ ನಾವು ಜಸ್ಟ್ ಒಂದೇ ಒಂದು 50 ಸ್ಲೈಡ್ PPT ತೋರಿಸೋದಕ್ಕೆ ಇಡೀ ಎಷ್ಟು 18 ರಾಜ್ಯದಿಂದ ಏನು ಬಂದಿದ್ರು, they are all very surprise, ಈ ರೀತಿ ಅಭಿವೃದ್ಧಿ ಪಡಿಸಬಹುದಾ ಅಂತ. ನೀವೆಲ್ಲ PPT ನೋಡಿದ್ದೀರಾ.
ನಮ್ಮ ರಾಜ್ಯದಲ್ಲೂ ಹಾಗೂ ಬೇರೆ ರಾಜ್ಯದಲ್ಲಿ ಇರ್ತಕ್ಕಂಥ ಸ್ಥಳೀಯ ಸಂಸ್ಥೆಗಳ ಒಂದು ಅಧಿಕಾರ ಆಗಿರ್ಬೋದು ಹಾಗೂ ಅದರ ಒಂದು ಪ್ರಾಮುಖ್ಯತೆ ನಮ್ಮೆಲ್ಲರಿಗೂ ಗೊತ್ತಿದೆ. ಏನು ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಬಂತು, ಅದನ್ನ ಮೊಟ್ಟ ಮೊದಲನೇದಾಗಿ ಅನುಷ್ಠಾನ ಮಾಡಿದ ರಾಜ್ಯಗಳಲ್ಲಿ ಕರ್ನಾಟಕ ಕೂಡ ಒಂದು. ಅಂದ್ರೆ ನಮ್ಮ ಬೇರುಗಳೇ ಅಷ್ಟೊಂದು ಸ್ಟ್ರಾಂಗ್ ಆಗಿದ್ದಾವೆ. ಪಂಚಾಯತ್ ಅಭಿವೃದ್ಧಿ, ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ 1994ರಲ್ಲಿ ಏನು ಅಂದಿನ ಪ್ರಧಾನಮಂತ್ರಿಗಳಾದಂಥ ರಾಜೀವ್ ಗಾಂಧಿ ಅವರು ನಮಗೆ ಹಾಕೊಟ್ಟಂತ ಒಂದು ಕಾನೂನಿನ ಅಡಿಯಲ್ಲಿ ಒಂದು ಆಯುಕ್ತಾಲಯ ಇಲಾಖೆ ಸೃಷ್ಟಿಯಾಗಿ ಅಲ್ಲಿಂದ ನಮಗೆ ರೂಪುರೇಷೆಗಳು ಬಂದವು. ಅಲ್ಲಿಂದ ನಮ್ಮ ಗ್ರಾಮೀಣ ಜನರ ಮತ್ತು ಗ್ರಾಮೀಣ ಬದುಕಿನ ಚಿತ್ರಣವೇ ಬದಲಾಗಿದೆ. ಅದರಲ್ಲೂ ಕೂಡ ಎಸ್ಪೆಷಲಿ ಏನು ಕಳೆದ ಒಂದು ವರ್ಷದಲ್ಲಿ ತಮ್ಮೆಲ್ಲರಿಗೂ ಗೊತ್ತಿದೆ, ಲಾಸ್ಟ್ ಇಯರ್ ನಾವು ಇದೇ ಸಮಯದಲ್ಲಿ ಪ್ರೋಗ್ರಾಮ್ ಮಾಡಿದಾಗ ಎಲ್ಲರೂ ಕೂಡ ಆಶ್ಚರ್ಯಚಕಿತರಾಗಿ, ನಮ್ಗೆ ಇಷ್ಟೆಲ್ಲ ಕೆಲಸ ಮಾಡೋದಕ್ಕೆ ಅವಕಾಶ ಇದೆಯಾ, ಇಷ್ಟೆಲ್ಲ ಕೆಲಸ ಮಾಡ್ಬೋದಾ ನಾವು ಅಂತೇಳಿ ಕ್ವಶನ್ಗಳನ್ನ ಕೇಳಿದ್ವಿ. ಮತ್ತೆ ಇಷ್ಟೊಂದು ಜನರು ಇರಲಿಲ್ಲ ಅವಾಗ, ಆಸಕ್ತರಷ್ಟೇ ಇದ್ರು. ಆದ್ರೆ ಇವತ್ತು ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಫಿಲ್ ಆಗಿರೋದು ತಮ್ಮ ಅಧಿಕಾರಕ್ಕೆ ಮೌಲ್ಯವರ್ಧನೆ ಕೊಟ್ಟಂತ ಒಂದು ಕಾರ್ಯಕ್ರಮ ಇದಾಗಿದೆ. ಏನು ಟ್ರೈನಿಂಗ್ ಯಾಕೆ ಬೇಕು ಅಂತಂದ್ರೆ, ಟ್ರೈನಿಂಗ್ ಅಂದ್ರೆ ನಾವು ಜಸ್ಟ್ ಬೆಳಗ್ಗಿಂದ ಸಂಜೆವರೆಗೂ ಯಾವುದೋ ಒಂದು ವಿಷಯದ ಬಗ್ಗೆ ಮಾತಾಡೋದಲ್ಲ, ಹೊಸ ಹೊಸದಾಗಿ ಏನೇನು ಬಂದಿದೆ ಅದ್ರ ಬಗ್ಗೆ ನಾವೆಲ್ಲ ತಿಳ್ಕೊಳ್ಳೋದು ಆಗಿರ್ಬೋದು. ಮತ್ತೆ ನಮ್ಗೆ ಗೊತ್ತಿಲ್ಲದೆ ಇರೋ ಅಂಶಗಳನ್ನ ನಮ್ಮ ದಿನನಿತ್ಯದ ಜೀವನ ಶೈಲಿಯಲ್ಲಾಗಿರ್ಬೋದು ಮತ್ತು ಆಡಳಿತದಲ್ಲಾಗಿರ್ಬೋದು ಅದನ್ನ ಅಳವಡಿಸ್ಕೊಳ್ಳೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಅಂತ ಒಂದು ವೇದಿಕೆ ಈ ಕಾರ್ಯಕ್ರಮ ಆಗಿದೆ. ತಮ್ಮೆಲ್ಲರಿಗೂ ಗೊತ್ತಿದೆ, ಈಗಾಗಲೇ ನಮ್ಮ ಕೊರಟಗೆರೆ ತಾಲೂಕಿನಲ್ಲಿ ಪ್ರತಿಯೊಂದು ಶಾಲೆಯಲ್ಲೂ ಕೂಡ ಮೂಲಭೂತ ಸೌಕರ್ಯದಿಂದ ವಿಜೃಂಭಣೆ ಅಂದ್ರೆ ಕಂಗೊಳಿಸ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ನಿಮ್ಮೆಲ್ಲರ ಇಚ್ಛಾಶಕ್ತಿಯಿಂದ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಂದು ಶಾಲೆಗೆ ಹೋದ್ರು ಕೂಡ ಅಲ್ಲೆಲ್ಲ ನಾವು ಕಾಂಪೌಂಡ್ಗಳನ್ನ ಕಾಣ್ತಿರ್ಲಿಲ್ಲ, ಇವತ್ತು ಕಾಂಪೌಂಡ್ಗಳನ್ನ ನೋಡ್ತಾ ಇದೀವಿ, ಪಿಂಕ್ ಟಾಯ್ಲೆಟ್ ಅನ್ನ ನೋಡ್ತಾ ಇದೀವಿ, ಬ್ಲೂ ಟಾಯ್ಲೆಟ್ ಅನ್ನ ನೋಡ್ತಾ ಇದೀವಿ, ಆಟದ ಮೈದಾನಗಳನ್ನ ನೋಡ್ತಾ ಇದೀವಿ, ಮತ್ತೆ ಕೊಠಡಿಗಳ ಸುಸಜ್ಜಿತವಾದಂತಹ ಕೊಠಡಿಗಳನ್ನ ನೋಡ್ತಾ ಇದೀವಿ. ಅದ್ರ ಜೊತೆಗೆ ನೀವೆಲ್ಲರೂ ಇವತ್ತು ನನಗೊಂದು ಪ್ರಾಮಿಸ್ ಮಾಡಬೇಕು.
ನಾಯಿಗಳು ಏಕಾಏಕಿ ಕುರಿ ರೊಪ್ಪದ ಮೇಲೆ ದಾಳಿ ಮಾಡಿ 15 ಕುರಿಗಳನ್ನ ಕಚ್ಚಿ ಕೊಂದಿರುವ ಘಟನೆ ಶಿರಾ ತಾಲೂಕಿನ ನಾದೂರು ಗ್ರಾಮದಲ್ಲಿ ನಡೆದಿದೆ. ಶಿರಾ ತಾಲೂಕಿನ ನಾದೂರು ಗ್ರಾಮದ ಕುರಿಗಾಹಿ ಗುಡ್ಡಪ್ಪ ಎಂಬುವವರು ತಮ್ಮ ಜಮೀನಿನಲ್ಲಿ ಕುರಿ ರೊಪ್ಪ ಹಾಕಿಕೊಂಡಿದ್ದರು. ಮಂಗಳವಾರ ಮಧ್ಯಾಹ್ನ ಗುಡ್ಡಪ್ಪ ಊಟಕ್ಕೆ ಹೋದ ಸಂದರ್ಭದಲ್ಲಿ ಹೊಂಚು ಹಾಕಿದ್ದ ನಾಯಿಗಳು ಏಕಾಏಕಿ ರೊಪ್ಪದ ಮೇಲೆ ದಾಳಿ ಮಾಡಿ 15 ಕುರಿಗಳನ್ನ ಕಚ್ಚಿಕೊಂದಿವೆ. ಪಕ್ಕದ ರೈತನೊಬ್ಬ ನೋಡಿ ಗುಡ್ಡಪ್ಪನಿಗೆ ಕರೆ ಮಾಡಿ ಹೇಳಿದ ಕಾರಣ ತಕ್ಷಣ ಗುಡ್ಡಪ್ಪನ ರೊಪ್ಪದ ಹತ್ತಿರ ಬಂದು 4 ನಾಯಿಗಳನ್ನ ಓಡಿಸಿದ್ದಾರೆ. ಇಲ್ಲದಿದ್ದರೆ ಮತ್ತಷ್ಟು ಕುರಿಗಳು ಸಾವನ್ನಪ್ಪುತ್ತಿದ್ದವು. ಈ ಬಗ್ಗೆ ಸರ್ಕಾರಕ್ಕೆ ಮನವಿ ಮಾಡಿರುವ ಗುಡ್ಡಪ್ಪ, ಕುರಿಗಳಿಂದಲೇ ನಮ್ಮ ಜೀವನ ಸಾಗುತ್ತಿತ್ತು, ಸರ್ಕಾರ ತಕ್ಷಣ ಪರಿಹಾರ ನೀಡುವಂತೆ ಮನವಿ ಮಾಡಿದ್ದಾರೆ. ಇದಲ್ಲದೆ ಇದೇ ನಾಯಿಗಳು ಇನ್ನೊಂದು ಪಕ್ಕದ ರೊಪ್ಪದ ಮೇಲೆ ದಾಳಿ ಮಾಡಿ 2 ಕುರಿಗಳು ಸಾವನ್ನಪ್ಪಿವೆ. ಸದ್ಯ ಪಶು ವೈದ್ಯಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಗಾಯಗೊಂಡ ಕುರಿಗಳಿಗೆ ಚಿಕಿತ್ಸೆ ನೀಡಿದ್ದಾರೆ.
ನಾಯಿಗಳು ಕಾಟ ಭಾಳ ಜಾಸ್ತಿ ಆಗಿದೆ ಸರ್. ಎಲ್ಲಂದ್ರೆ ಅಲ್ಲೇ ಕಡಿತವೆ. ಯಾರು ಪ್ರತಿ ನಾಳೆ ನಾದ್ರೊಳಗೆ ಬೇಜಾನ ಆಗಿದೆ ಸರ್. ಇದೇ ಪ್ರಾಬ್ಲಮ್. ಮಾನ್ಯ ಶಾಸಕರಲ್ಲಿ ಮನವಿ, ಇದಕ್ಕೆ ಪರಿಹಾರ ಸೂಚಿ ಈ ಬಡಪಾಯಿಗಳಿಗೆ ಏನಾನ ಒಂಚೂರು ಪರಿಹಾರ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಡ್ತೀನಿ ಸರ್.
ಇಲ್ಲ, ಇದೇ ಜೀವನ.
ಹ್ಮ್. ಹ್ಮ್.
ಕುರಿದು ಕುರಿ ಕಾಯ್ಬೇಕು, ಊಟ ಮಾಡಬೇಕು.
ಹ್ಮ್.
ಈಗ ಇಷ್ಟು ಮರಿ ಅಧ್ವಾನ ಆಗ್ಯಾವೆ. ಅದೇನ್ ಗೌರ್ಮೆಂಟ್ನಿಂದ ಪರಿಹಾರ ಕೊಡಿಸ್ತೀರ, ಕೊಡಿಸ್ಬೇಕು.
ಇವೆಲ್ಲ ಸಾಕಿ ದೊಡ್ಡವಾಗಿದ್ರೆ ಸಾಕಷ್ಟು ಲಾಭ ಬರೋದು ಅನ್ಸುತ್ತಲ್ಲ?
ಹೌದು,
ಸರ್, 1.5 ಲಕ್ಷ ಲೆಕ್ಕಾಚಾರದ
ಹಾ.
1.5 ಲಕ್ಷ ಲೆಕ್ಕಾಚಾರಕ್ಕೆ ಬರೋದು.
ಆದಾಯ ಬರುತ್ತೆ ಸರ್.
ಹಾ.
1.5 ಲಕ್ಷ.
ಹ್ಮ್.
ಈಗ ಇದ್ರದ್ದು ಅದೇನು ಏನ್ ಮಾಡ್ಬೇಕು, ಏನ್ ಕತೆ, ಇದನ್ನೇ ನಂಬ್ಕೊಂಡು
ಯಾವ ಇವನ್ನೇ ನಂಬ್ಕೊಂಡು ಜೀವನ ಮಾಡ್ತಿದ್ರು.
ಹ್ಮ್.
ಜೀವನ ಮಾಡ್ತಾ ಇದ್ದಾರೆ.
ಈ ಸಂಬಂಧಪಟ್ಟ ಅಧಿಕಾರಿಗಳು ಮಾತಾಡಿ ಅವಕ್ಕೆ ಏನಾನ ಪರಿಹಾರ ಮಾತಾಡ ಕೊಡಿ ಸರ್.
ಸರ್, ಮಧ್ಯಾಹ್ನ ನಾವು ಊಟಕ್ಕೆ ಹೋಗಿದ್ವಿ ನಾವು.
ಹಾ ಹಾ.
ಅವು ಬಂದು ನುಗ್ಗಿಬಿಟ್ರವೆ.
ಹ್ಮ್.
ನುಗ್ಗಿ ನಾಲ್ಕು ನಾಯಿ ಎಲ್ಲ ಕಡ್ದ್ಬಿಟ್ಟವೆ ಸರ್.
ಹಾ ಹಾ.
ಈ ಥರ ಆಗಿ ಎಲ್ಲ ನಮ್ಮ ಕಷ್ಟ ಹಿಂಗೈತೆ ಸರ್.
ಹ್ಮ್. ಈ ಕುರಿನೇ ಜೀವನ ಆಗಿತ್ತು.
ಇದೇ ಜೀವನ ಸರ್ ನಮ್ಗೆ. ಇದನ್ ಬಿಟ್ರೆ ಬೇರೆ ಏನೂ ಇಲ್ಲ ಸರ್.
ಹಾ.
ಇದನ್ ಬಿಟ್ರೆ ಬೇರೆ ಏನೂ ಇಲ್ಲ ಸರ್.
ಹ್ಮ್.
24 ಗಂಟೆ ಇದೆ ಕೆಲಸ ನಮ್ದು.
ಹೌದಾ?
ಹೌದು ಸರ್.
ಹ್ಮ್. ಈಗ ಒಟ್ಟು ಎಷ್ಟು ಇಷ್ಟು ಮರಿ ಇದ್ದಿದ್ರೆ ಎಷ್ಟು ನಿಮ್ಗೆ ಆದಾಯ ಬರೋದು?
ಒಂದೊಂದು ಲಕ್ಷದ ಮ್ಯಾಲ ಬರೋ ಸರ್.
ಹಾ ಹಾ.
ಇದ್ರಾಗ ಹೆಂಗ ಈಗ 2 ವರ್ಷ ಜೀವನ ಮಾಡ್ತಿದ್ವಿ.
ಹ್ಮ್ ಹ್ಮ್.
ಈ ವರ್ಷ ಏನ್ ತಿನ್ಬೇಕು ನಾವು? ಯಾತು ಇಲ್ಲ ನಮ್ಮ ಹತ್ರ.
ಹ್ಮ್.
ಇದನ್ ಬಿಟ್ರೆ,
ಕುರಿಗಳು ಮಾತ್ರ.
ಕುರಿನೇ ಬಿಟ್ರೆ ಇನ್ನೇನು ಇಲ್ಲ ಸರ್ ಬೇರೆ.
ಹಾ ಹಾ.
ಇದ್ರಾಗೆ ಜೀವನ ಮಾಡ್ಬೇಕು ನಾವು.
ಹ್ಮ್.
ಇದನ್ ಬಿಟ್ರೆ ಬೇರೆ ನಮ್ಗೆ ಜೀವನ ಬರೋದೇ ಇಲ್ಲ ಯಾವ್ದು ಕೆಲಸನೂ. ಇದು ಕೊಡ್ಬೇಕು ಸರ್.
ಸರ್ಕಾರಕ್ಕೆ ಏನ್ ಕೇಳ್ಕೊಂತೀರಾ? ಹಾ.
ನಮ್ಗೆ ಏನಾದ್ರು ಊಟಕ್ಕಾದ್ರೂ ಬೇಡವಾ ಅಂದಾರ ಪರಿಹಾರ ಕೊಡ್ಲೇಬೇಕು ಸರ್.
ಈ ಪರಿಹಾರ ಈಗ.
ನಮ್ಗೆ ಪರಿಹಾರ ಇಲ್ಲದ್ದು ನಮ್ಗೆ ಊಟ, ಬಟ್ಟೆ, ಮೆಟ್ಟು ಎಲ್ಲ ಎಲ್ಲಿಗೆ ಹೋಗ್ಬೇಕು ಸರ್?
ಹ್ಮ್.
ಇವನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇದೀವಿ.
ಈಗ ಸುತ್ತು ಬೇಲಿ ಹಾಕಿದ್ರಲ್ಲ, ನಾಯಿಗಳು
ಸರ್. ನಾಯಿಗಳು ಎಲ್ಲ ಬೇಲಿ ಹಾಕ್ಬಿಟ್ಟಿದೀವಿ. ಬೇಲಿ ಹಾಕಿರು ಬೇಲಿ ಎತ್ತಿ ಹೋಗ್ಬಿಟ್ಟಾಗ ನಾವ್ ಏನ್
ಅದ್ರಲ್ಲೇ
ಹಾ ಹಾ.
ಮಾಡೋಕ್ಕಾಗಲ್ಲ. ನಾವೇನ್ ಮಾಡಕ್ಕಾಗುತ್ತೆ? ಬೇಲಿ ಬಿತ್ತು ಸುತ್ತಿ ಹೋಗಿರವ.
ಹಾ. ಹ್ಮ್.
ನಾವು ಮಾಡೋ ಬದುಕೆಲ್ಲ ಮಾಡ್ಬಿಟ್ಟಿದೀವಿ.
ಹ್ಮ್.
ನಾವು ಇವನ್ನ ಅವನ್ನ ಕಾಯಕ ಇವನ್ನ ಕಾಯಕ ಎಲ್ಲಿ ತರನ ಅವನ್ನೇ ಕಾಯರಿಲ್ಲ.
ಹ್ಮ್. ಅದು ಯಾವತ್ತೂ ಈ ಥರ ಆಗಿರ್ಲಿಲ್ಲ.
ಯಾವತ್ತು ಎಂದು ನೋಡಿಲ್ಲ ಸರ್ ಈ ತರ.
ಹಾ.
ಆಗಿದ್ದು
ನಾದೂರಾಗೆಲ್ಲೂ ಆಗಿಲ್ಲ.
ಹೋದ ವರ್ಷ ಆಗಿದೆ ಸರ್.
ನಾಗ ಎಂದೋ ಒಂದಿನ ಆಗುತ್ತೆ ಸರ್.
ಬೇಜಾನ್ ಕಡ್ದಿದೆ ಸರ್.
ಹಾ ಹಾ.
ಬೇಜಾನ್ ಸರಿ ಕಡಿದಾವೆ ಸರ್. ಬೇಜಾನ್ ಕುರಿಟಿಗೆ ಈ ಕುರಿಟಿಗೆ ಬಂದಿಲ್ಲ ಅಷ್ಟೇ.
ಹಾ. ಈ ಕಡೆ ಬಂದಿರ್ಲಿಲ್ಲ.
ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.